ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ನೋಡಿ ಎಷ್ಟು ಚಂದ ಮಳೆ ಹೊಂಟದ ನೋಡ್ರಿ ಈಗ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಚಂದ ಮಳೆ ಹೊಂಟದ. ಈಗ ಗಡಗಡ ಗುಡುಗುಡು ಎಲ್ಲ ನಡ್ದದ ನೋಡ್ರಿ ಈಗ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ. ಏನು ಮಾಡಮ್ಮ ಅಂದ್ರೆ ಈಗ ಚಾ ಮಾಡಮ್ ಬರ್ರಿ. ಈಗ ನೀರು ಬಂದು ನೀರು ಇಷ್ಟು ತುಂಬ್ಕೊಂಡಿನಿ ರೀ, ಇಷ್ಟು ತುಂಬ್ಕೊಂಡಿನಿ, ಖಾಲಿ ಎಲ್ಲದಂಗೆ ತುಂಬ್ಕೊಂಡ್ಬಿಟ್ಟಿನಿ. ಇವೆಲ್ಲ ರಾತ್ರಿನೇ ಸಾಫ್ ಮಾಡಿಬಿಟ್ಟಿದ್ದೆ. ಇಲ್ಲಿ ನೋಡ್ರಿ, ಇಲ್ಲ ಇಷ್ಟು ಇಷ್ಟು ಭಾಂಡೆ ತೊಳೆದಿದ್ದು ನೋಡ್ರಿ ನಾ ರಾತ್ರಿ. ನೋಡ್ರಿ ಮಳೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎದ್ದನ ಮಳೆ ಹೊಂಟದಲ್ಲ, ನಾನು ಆಡ್ತೀನಿ ಮಮ್ಮಿ, ನಾನು ಆಡ್ತೀನಿ ಮಮ್ಮಿ ಎಲ್ಲ ಕತ್ತನ. ನಾ ಬ್ಯಾಡಪ್ಪ ಅಲ್ಲತ್ತೀನಿ. ಈಗ ನೋಡ್ರಿ ನಾ ಚಾ ಇಟ್ಟೀನಿ. ಮಳಿ ನೋಡ್ರಿ ಎಷ್ಟು ಚಂದ ಮಳಿ ಹೊಂಟದ ನೋಡ್ರಿ, ಎಕ್ದಮ್ ಸೂಪರಾಗಿ ಮಳಿ ಹೊಂಟದ. ಇವ್ರು ಎದ್ದೆದ್ದೆ ಒಬ್ರೊಬ್ರು ಹೊಂಟಾರ ನೋಡ್ರ. ಏ ಗಡಗಡ ಹುಡುಗರು ಮಾಡಕತ್ತದಪ್ಪ. ಅವ್ರ ದೋಸ್ತರು ನೋಡ್ರಗ ಅಲ್ಲಿ ತಳಹರ ನೋಡ್ರಿ ಅವ್ರ ದೋಸ್ತರು. ಕಟ್ಟಪ್ಪ ಮಾಡ್ಕೋತ ಕಟ್ಟಪ್ಪ ಮಾಡ್ಕೋತ ಈಗ ನಾವು ಚಾ ಕುದಿ ಹಂಗದ ಮತ್ತೆ.
भाई तू भी कटप्पा है।
ಹ್ಮ್
शिवम अबे कहाँ जा रहा है कटप्पा?
ಬೇಡ.
बाहुबली किधर है?
ಅಲ್ಲಿ ಛತ್ ಪ್ಲೀಸ್ ಮಮ್ಮ.
ನೋಡಿ ಫ್ರೆಂಡ್ಸ್, ಭಾಳ ದಿನ ಆದ ಬಳಿಕ ದಿಲ್ಲಿದಾಗ ಮಳೆ ಹೊಂಟದಿ.
ಹ್ಮ್ ಹೋದ ವರ್ಷ ಬಂದಿತ್ತು, ಈ ವರ್ಷ ಬಂದದ, ಹೌದು.
ಇಲ್ಲ, ಇದಕ್ಕಿಂತ ಮೊದಲ ಬಂದಿತ್ತು, ಅದೇ ಸ್ವಲ್ಪ ಬಂದಿತ್ತು.
ಹಿಂಗೆ ಚಿಟ್ಟಿ ಚಿಟ್ಟಿ ಬರ್ತಿತ್ತು, ಓದಿದ್ದು ಇದ್ರಷ್ಟು ಮಳಿ ಬಂದದ. ಇದೇ ಮಳಿ ನಮಗೆ ಭಾಳ ರೀ ಇಲ್ಲಿ. ಇದೇ ಇದೇ ಮಳಿ ನಮ್ಮ ಭಾಳ ಇದೆ. ಚಿಟ್ಟಿ ಚಿಟ್ಟಿ ಮಳಿನೇ ಭಾಳ. ಎದ್ದು ಬಳಕ ಮಳಿಗೆ ನೋಡಕ್ ಖುಷಿನೇ ಬ್ಯಾರೆ ನೋಡು.
ಅಲ್ಲಿ ಊರಾಗ ಹಿಂಗ್ ಮಳಿ ಬತ್ತಂತ ಏನ ಕೆಲಸ ಮಾಡ್ಲಕ್ ಹೋತಾರ.
ಆ
ಇದೇನದು ಮಳೆ ಅದ ಏನಾದ್ರು ಚುಟ್ಟು ಚುಟ್ಟು ಮಾಡ್ಲತ್ತದ ಮಳಿ.
ಚುಟ್ಟಿ ಚುಟ್ಟಿ ಬರ್ಲಕತ್ತ, ಚುಟ್ಟು ಚುಟ್ಟು ಏನ್ ಚಿಟ್ಟಿ ಚಿಟ್ಟಿ.
ಚುಡು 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 ಚುಡು. ಯಪ್ಪು, ಮ್ಯಾಲಿಂದ ನೀರ್ ಹೆಂಗ್ ಹೊಂಟದ ಮಳಿ ನೋಡು.
ಕೆಲ್ಲಿ ನೀರು ಎಷ್ಟು ಚಂದ ಹೊಂಟಾವ ನೋಡ್ರಿ ಈಗ.
ಸೀಟಿದ ऊपर.
ನೋಡ್ರಿ ಈಗ ಮಳೆ ಹೋಗ್ಕೆಸಿಂದ್ರ ಬಿಸ್ಕಿಟ್ ತೊಗೊಂಬಂದ ನೋಡ್ರಿ ಎರಡು ಪುಡಿ. ಹ್ಞೂ ಮತ್ತೆ ಓಹೋ ಮತ್ತೆ ಈಗ ಇನ್ನ ಅಲ್ಲಿನ ಎಲ್ಲ ಬಟ್ಟೆ ಕಳೆದು ಕುಣಿತೀನಲ್ಲ ತೀರಲ್ಲ ಹೋ ಏನು ಬಾಡಿ ಅಂತೀನಿ. ವಾ ವಾ. ಈಗ ನೋಡಿ ನಾವು ನಾಲ್ಕು ಮಂದಿ ಕಲ್ತಿಸಿಂದ್ರೆ ಚಾ ಕೊಡ್ಲಿತ್ತೀವಿ. ಈಗ ಅಣ್ಣದವ್ರು ಮೂರು ಮಂದಿ ಅಂದ್ರೆ ಬಿಸ್ಕಿಟ್ ತಿಂತಾರೆ, ನಾ ಅಂದ್ರೆ ನಮಗ್ ಪಾರಿ ತೊಗೊಂಡ್ ಬಂದ ನಾ ತಿಂತೀನಿ. ಒಬ್ಬ ಕಿಲ್ ಹನ, ಒಬ್ಬ ಕಲ್ ಹನ, ಕಬ್ಬ ಕಲ್ ಹನ ನೋಡ್ರಿ. ಏ ಬರ್ರಿ ಬರ್ರಿ ಚಾ ಕುಡಿ ಬರ್ರಿ, ಬರ್ರಿ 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 ಚಾ ಕುಡಿ ಬರ್ರಿ. ಚಾಯ್ ಕೆ ಸಾಥ್ ಚರ್ಚೆ ಅಂತಾರಲ್ಲಿ ನಮ್ಮ ಮನೆ ಹಂಗೆ ನಡೆದ. ಚಾಯ್ ಜೊತೆ ಮಸ್ತನತ ಮಾತುಗಳು ನಡೆದ. ನಿನಗೆ ಏನು ಬೇಕಮ್ಮ?
ಗೋಪ್ರೋ.
ಎದಕ್ ಬೇಕು?
ಮಿನಿ ಬ್ಲಾಗ್ ಮಾಡಕ್.
ಹೌದು, ಮಾರಿ ತೋರ್ಸು. ಚಲೋ ಸಾಲಿಗೆ ಕಲ್ತಿ ಓದಿ ಉದ್ಧಾರ ಆಗ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗ, ತಂದೆ ತಾಯಿ ಒಳ್ಳೆ ಮಗ ಆಗು.
ಅರೆ ಪ್ರಜೆ ನಾನು ಹೀಗೆ ಆಗಿನಿ.
ಆಗಿದಿ ಮಗ.
ನಾನು
ಅದಕ್ಕೆ ಅಂತಾರೆ ನೋಡಿ ಡೆಲ್ಲಿದಾಗಿರೋ ಮಕ್ಕಳು ಭಾಳ ಇದು ಚಾವು ಅಂತಾರೆ, ಇದಕ್ಕೆ ಅಂತಾರೆ.
ಅದು ದಿಲ್ಲಿ ದಿಲ್ ವಾಲೋ ಕಿ ಮಮ್ಮಿ.
ಯವ ನೋಡ್ರಿ ಈಗ. ಹೌದು.
ದಿಲ್ಲಿ ಶಾನ್ ವಾಲೋ ಕಿ.
ಹಾಂ, ಬಡ ಬಡ ಕುಡ್ದು ಇವೆಲ್ಲ ಹಾಸಿಗೆ ಎಲ್ಲ ಚಂದ ಸೆಟ್ ಮಾಡಿಟ್ಟು ಬಡ ಬಡ ಕಸ ಗುಡಿಸ್ರಿ. ದೆ ಆಮೇಲೆ ದಿಲ್ವಾಲೋಕಿ ಮೇಡಮ್.
ಹಾ.
ಆಡಕ್ ಹೋತೀರಿ, ಆಡಕ್ ಹೋತಾರತ್ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಏನೋ ಮಾಡ್ಲತ್ತ. ಮಮ್ಮಿ ಏನ್ ಮಾಡ್ಲತ್ತಿದ್ದು?
ನಾ ನಾ ಮಾಡತ್ತೀನಿ ಅನ್ನ ಸಾರ. ಅದ್ರ ದಿಲ್ಲಿ ಮಳಿ ಮತ್ತ ಬಿಸಿಲು ನೋಡ್ರಿ. ಈಗ ತೋರ್ಸ್, ಫೋಕಸ್ ಮಾಡಿ.
ಟೂ ಇನ್ ಒನ್ ಅದ ನೋಡ್ರಿ.
ಹಾ, ಇನ್ನ ಈಗ ಎಷ್ಟ್ ಚಂದ ಮಳಿ ಹೊಂಟಿತ್ತು, ವಾಪಸ್ ನೋಡ್ರಿ ಮತ್ ಬಿಸಿಲೈತು. ಅದ್ರ ಕಾಲಾಗ ಬಾ ಉಬರ್ ಉಬರ್ ಆಗ್ಲಕತ್ತದ ನೋಡ್ರಿ ದಿಲ್ಲಿದಾಗ ಮಳಿ. ಹಿಂಗೆ ನೋಡ್ರಿ ನಮ್ ಕಡೆ ಹಂಗ್ ಮಳಿ ರಪ್ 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 ಬಡಿಬೇಕು ಮಗಂದೊಂದ್ ಎರಡ್ ದಿನ ಮಳಿ ಬಡದ್ರ ಎಕ್ದಮ್ ಮೌಸಮ್ ಭಾರಿ ಎಕ್ದಮ್ ಚಂದ ಆಗ್ಬಿಡ್ತದ.
ಹಾ, ಚುಟ್ಟಿ ಬಿ ಬೀಳ್ತಾರೆ, ಪಪ್ಪ ಮನ್ಯಾಗ ಇರ್ತಾರ, ಮತ್ತೆ ಆಯ್ತ ರೊಕ್ಕ.
ಪಪ್ಪಾಯ ಪಪ್ಪಾಯ ಅವ ಗಾಳಿ ಮಳಿ ಚಳಿ ಮಳಿ ಏನ್ ಬಿ ಆದ್ರ ಅವ್ರು ಮಾತ್ರ ಮನ್ಯಾಗಿರಲ್ಲ.
ಹಾ, ಅದು ರೀ ಅದ, ಅದು ರೀ ಅದ.
ಅವ ಕೆಲ್ಸಕ್ ತಗೊಂಡ್ರೆ ಅಪ್ಪೋ ಬಾ ಪೊಸೆಸಿವ್ ರೀ ಅವ. ಯಾಕಂದ್ರ
उस दिन एक दिन पापा को बुखार आया तब भी तब भी गए थे ना.
ಹ್ಮ್ ಅಂದರ್ನು ಬಿಡು ಬಿಡು ಅಂದ್ರನು ಬಿಟ್ಟಿನಿ ನೋಡ್ರಿ ಅವ, ಅಂದರ್ನು ಹೋಗ್ಯಾನ. ಮ- ಊರಿಲ್ಲೇ ತಂದಿದ್ ಬದ್ನಿಕಾಯಿ ತೋರ್ಸಲ್ಲ.
ಇದು ಊರಿನಿಂದ ತಂದಿದ್ ಬದ್ನಿಕಾಯಿ ನೋಡ್ರಿ. ಇದು ಎಲ್ಲೋ ಕಾಯಿ ಆಗಿದೆ, ಎಲ್ಲೋ ಕಾಯಿ ಇಲ್ಲ ಮಮ್ಮಿ?
ಎಲ್ಲ ಖರಾಬ್ ಆಗ್ಯಾವ. ಬದ್ನಿಕಾಯಿ ಹೋಗಿ ಎಲ್ಲೋ ಕೈ ಆಗ್ಯದ. ಈಗ ಹೋಗಿ ಸೊಕ್ಕಟ್ಬೇಕು. ಈಗ ಬಡ ಬಡ ಬ್ಯಾಳಿ ಸರಿಗಿಟ್ಟು ಇವ್ರಿಗೆ ಮೂರು ಮಂದಿಗೂ ಕೆಲ್ಸಕ್ಕೆ ಹಚ್ತೀನಿ, ಪ್ಲಸ್ ನಾನು ಕೆಲಸ ಮಾಡ್ತೀನಿ. ಏನ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತಾರ್ರಿ ನಾನು ನಿಮಗೆ.
ಹ್ಮ್ ನೋಡ್ರಿ ಮಮ್ಮಿ ಮತ್ತು ನಾವೆಲ್ಲೋ ಕಲ್ತ್ಕೆ ಈಗ ಕೆಲಸ ಮಾಡ್ಲತ್ತೀವಿ. ಕೆಲವ್ರಿಗೆ ನೋಡ್ಲತ್ತನ, ನಾ ಇಲ್ಲ ಬ್ಲಾಗಿಂಗ್ ಮಾಡ್ಲತ್ತೀನಿ ನೋಡ್ರಿ.
ಹ್ಮ್ ಈಗ ಬಡ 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 ಕೆಲಸ ಮಾಡ್ತೀವ್ರಿ ಎಲ್ಲರೂ ಕಲ್ತ್ಕೇಸಿಂದ. ಇದು ಯಾಕೋ ಕಲಿಲಾರ ಮಾತಾಗ್ಯದ ಇದು. ಅಲ್ ಮ್ಯಾಗ ಭಾಳ ದಿನ ಆಯ್ತು ಇದು ಭಾಳ ಪೆಂಡಿಂಗ್ದಾಗೆ ಇಟ್ಕೊಳಕತ್ತಿದ್ವಿ ಕೆಲಸ ಮಾಡ್ಲಾರ್ದೆ. ಸಾಕು ಭಾಳ ಇತ್ತು. ಈಗ ಸುಮ್ಮ ಕೆಲಸ ಮಾಡಿದ್ರೆ ಭಾಳ ಪಾಡದ ಅಂತ ಈಗ ಬಡ ಬಡ ಎಲ್ಲರೂ ಕಲ್ತಿಸಿಂದ್ರ ಕೆಲಸ ಮಾಡ್ಕೋತೀವಿ. ಎಲ್ಲ ಸ್ವಚ್ಛ ಆದ್ವಾಗ ಮತ್ತೆ ನಿಮ್ಗೆ ತೋರಿಸ್ತೀವಿ ಹೆಂಗೆ ಹೆಂಗೆ ಮಾಡಿ ಏನೇನು ಮಾಡಿವಿ ಅಂತ.
ಫ್ರೆಂಡ್ಸ್, ಮಮ್ಮಿದ ಅಡಿಗೆ ಮತ್ತು ಕೆಲಸ ಎರಡು ನಡ್ದಾವ.
ಹ್ಮ್ ಇವು ಭಾಳ ತಲೆ ಖರಾಬ್ ಐತಿ ನಮ್ಗ. ದಿನ ನೀವು ಅಲ್ಲತ್ತೀರ ಆರಾಮಿಲ್ಲ ಆರಾಮಿಲ್ಲ, ಮಾರಿ ಹಿಂಗ್ ಮಾಡ್ಕೊಂಡಿದ್ ಹಂಗ್ ಮಾಡ್ಕೊಂಡಿದತ್ತ. ಯಾರ್ ತ್ರಾಸ ಇರ್ತದ ನೋಡು ಅವ್ರ ತ್ರಾಸ ಅವ್ರಿಗೆ ಗೊತ್ತಿರ್ತದ. ಮಂದಿಗೆ ಊರ್ ಮಂದಿಗೆ ಹೇಳ್ಕೆಸ ಏನೋ ಆಗಿತ್ತತ್ತ, ಅದೇನೋ ಅಂತಾರಲ್ಲ ಮಂದಿ ಚಿಂತೆ ಮಾಡಿ ಏನೋ ಆಗಿತ್ತತ್ತ. ನನ್ ಚಿಂತೆ ಅಷ್ಟು ನೀವು ಮಾಡಕ್ ಹೋಗ್ಬೇಡ್ರಿ. ನನ್ ಚಿಂತೆ ಮಾಡಕ್ ನನ್ ಗಂಡ, ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಅಣ್ಣ ತಮ್ಮ, ನಮ್ಮ ಪಾಪೋಣ, ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಮ್ಮ ಅತ್ತಿ ಮಾವ ಎಲ್ಲೋರು ಹೊರ, ಎಲ್ಲರೂ ಜಿಂದಾನೇ ಹರ.
ಮತ್ ನಿಮಗೆ ಏನಾಯ್ತು ಮತ್?
ನೀವು ಅತಿಯಾಗಿ ಟೆನ್ಷನ್ ತಗೋಬೇಡ.
ಇಲ್ಲ ಮಮ್ಮಿ.
ನನ್ಗೆ ಯಾರು ಒಳ್ಳೆ ಸಬ್ಸ್ಕ್ರೈಬರ್, ನನ್ಗೆ ಯಾರು ಪ್ರೀತಿ ಮಾಡ್ತಾರಲ್ಲ, ನನ್ಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರಲ್ಲ, ಅವರು ನನ್ನ ಟೆನ್ಷನ್ ತಗೊಳಕ್ ಹರ. ನೀವು ಅತಿಯಾಗಿ ಟೆನ್ಷನ್ ತಗೋಬೇಡ್ರಿ. ಮತ್ತು ನಾನು ನನ್ನ ಅವಕಾಶದಾಗ ಬಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದ, ಬ್ಯಾಡ ಕೇಸಿಂದ ಸುಮ್ಮನೆ ಗಪ್ಪಾಗೀನಿ. ಸುಮ್ಮ ಇರ್ಲಕ್ಕೆ ಬಿಡ್ರಿ. ನಾನು ಸುಮ್ಮನೆ ಯಾಕೆ ಇದು ಮಾಡ್ತೀರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಬ್ಯಾಳಿಗೆ ಕುದಿಸ್ಕೊಂಡ್ಬಿಟ್ಟಿನಿ. ಇಲ್ಲಿ ನೋಡಿ, ಈಗ ಬ್ಯಾಳಿ ಕುದಿಸ್ಕೊಂಡಿನಿ ಚೆನ್ನಾಗ ಬ್ಯಾಳಿ ಕುದಿಸ್ಕೊಂಡಿನಿ. ಪ್ಲಸ್ ಅದ್ರಾಗ ಒಂದ್ ಸ್ವಲ್ಪ ಬದ್ನಿಕಾಯಿ ಇತ್ತಲ್ರಿ, ಈಗ ಬದ್ನಿಕಾಯಿ ಭರ್ತಾನು ತಿನ್ಬೇಕಂತ ಆಸೆ ಅನ್ಸ್ತದೆ. ಬದ್ನಿಕಾಯಿ ಭರ್ತಾನು ಇದ್ರಾಗ ಕುದ್ ಬದ್ನಿಕಾಯಿನೂ ಕುದಿಸ್ಕೊಂಡಿನಿ. ಈಗ ಅನ್ನ ಮಾಡ್ಕೋತೀನಿ, ಆಮ್ಯಾಗ ಸಾರು ಖಾನೆ ಹೊಡಿತೀನಿ. ಇಲ್ಲಿ ನೋಡಿಗ ಚಿಕ್ಕು ಅಣ್ಣ ನೋಡ್ರಿಗ ತರಕಾರಿ ತೊಲಕತ್ತ ನೋಡ್ರಗ. ಈಗ ನೋಡ್ರಿಗ ಚಿಕ್ಕು ತರಕಾರಿ ತಗೊಂಡು ತಗೊಂಡ್ ಹೊಂಟ ನೋಡ್ರಗ. ಇಲ್ಲಿ ನೋಡ್ರಿ, ಇಲ್ಲಿ ಏನ್ ನಡ್ದದ ನೋಡ್ರಿ. ನಮ್ಮ ಊರಾಗ ನಮ್ಮ ಹೊಲ್ದಾಗಿಂದು ಉಳ್ಳಾಗಡ್ಡಿ ಒಯ್ಲಕತ್ತಾರ ನೋಡಿ. ಅಲ್ಲಿ ನಮ್ಮ ಅಣ್ಣ ಕೂತಾನ, ನಮ್ಮ ಸಂತೋಣ. ಹಾಯ್ ಸಂತೋಣ.
ಏ ಸಂತೋಣ.
ಸಂತೋಷ್ ಅವ್ರ ಮಾಮನ್ ಮಗನ ನೋಡ್ರಿ. ಏ ಮತ್ತೆ ಇದಾಯ್ತು ನಿನ್ ಫೋನಿಗೆ ಏನಾಗ್ಯದ ಅಣ್ಣ? ಓಹೋ, ಫುಲ್ ಏನು ಖಿಲಾರಿ ಎತ್ಕೊ ತಗೊಂಡ್ ಹಾರದೆ ಹಾರ ನಡ್ದದಲ್ಲ.
ಎತ್ಗಳು ಭಾರಿ ಅವಪ್ಪ, ಭಾರಿ ಅವ ನಿನ್ ಎತ್ಗಳು. ಬಣ್ಣ ಗಿಣ್ಣ ಜೋರೆ ಹಚ್ಚಿದಿ ಏನೋ ಸಂತು, ಅದಕ್ ಬಣ್ಣ ಹಚ್ಚಿದಿ ಎತ್ಗಳಿಗೆ.
ಕಾರಣಿದಿಲ್ಲ ಮೊನ್ನೆ.
ಹೌದು, ಫುಲ್ ಜೋರ್ ಕಾಣಿಸ್ಲತ್ತ. ಏ ಪಾಪೆ, ತಳಗಿಳ ತೋರ್ಸು ಎತ್ಗಳು ಜರ ಚಂದ. ನೋಡಲ್ ಉಳ್ಳಾಗಡ್ಡಿ ಚೀಲ ಒಯ್ಲಕತ್ತಾರ, ಟ್ರ್ಯಾಕ್ಟರ್ ಬಂದದತ್ತಲ್ ಮನಿ ಮುಂದ, ಎಲ್ಲ ಹೇರ್ಕೊಂಡು ಹೋಗ್ಲಕತ್ತಾರ ನಿಂಬಿಕಾಯಿ ಉಳ್ಳಾಗಡ್ಡಿ ಎಲ್ಲ. ಮಳಿಗೊಂದು ಹೊಂಟದ ಇವತ್ತು ನಮ್ದು ಹೊಲದಾಗ ಎಣ್ಣೆದು ಹೊಡ್ಯೋದು ನಡ್ದದ ನೋಡ್ರಿ. ಜಗ್ಗಿ ಕೆಲಸ ಅದ ಇವತ್ತು ನಮ್ಮ ಹೊಲದಾಗ. ಊರಾಗಿದ್ದಾರ ನಾವು ಭೀ ಹೋಗ್ತಿದ್ವಿ, ನಮಗೂ ಮಸ್ತ್ ಮಜಾ ಬರ್ತಿತ್ತು. ಆದ್ರೆ ಏನು ಮಾಡಮ್ದೆಲ್ಲ ಕೂತೀವಿ ನೋಡ್ರಿ ನಾವು ಭೀ. ಭಾರಿ ಅದ ಹೊಲ. ಯಾಕಡೋ ಯಾಕೋ ಏನಾಯ್ತು, ಏನಾಗ್ಯದಲ್ಲಿ? ಇದು ಏನು ಕಲ್ಗಳು?
ಅಲ್ಲಿ ಗಾಡಿ ಗಾಡಿ ನೋ ಅದೇ ಬರ್ಬರ್ರಿಲ್ರಿ.
ಹೌದು, ನೀ ಹಿಡಿದ ಏನಿಗೆ ಎತ್ಗಳಿಗೆ?
ಹತ್ಕೊಳ ಇಲ್ಲಿ ಬಿಗಿದಿಲ್ಲ ನೋಡ್ರಿ. ಹ್ಯಾಂಗ್ ಬಿಗಿದಿಲ್ಲ ನೋಡ್ರಿ.
ಮತ್ ನೀ ತಳಗ್ರೆ ಇಳಿ, ತಳಗಿಳಿ ತೋರ್ಸು, ಎತ್ಗಳು ಚಂದ ತೋರ್ಸು. ಇವ್ ಹಾರ್ ಹೋದ್ವು ಅಂದ್ರ ಅವಾಗ ಅವಾಗ ಹಾರ್ ಹೋಗ್ತಾವ, ನೀನೇ ಹಾರ್ ಹೋತಿ ಮಗನ ಯಾವಕ್ಕಿಗ್ರೆ ತಗೊಂಡು.
ಆಗಿಲ್ರಿ ಹಾರು ಅಂದ್ರಿ.
ಎತ್ಗಳು ಹೆಂಗ ಆರ್ತಿರ್ಬೇಕು.
ನೋಡ್ರಿ.
ಓಹೋ, ಎಷ್ಟ್ ಚಂದ ಕಾಣಿಸ್ಲಕತ್ತಾವ ನೋಡ್ರಿ ಎತ್ತುಗಳು. ವಾವ್, ಈಗ ಎರಡು ತೋರ್ಸು ಚಂದ. ಹಾ, ಇನ್ನೊಂದ್ ಜರ ಹಿಂದ್ ಬಾ, ಇನ್ನೊಂದ್ ಜರ ಹಿಂದ್ ಬಾ. ಏ ಇನ್ನ ಹಿಂದ್ ಬಾ ಅಲ್ಲೇ. ಹಾ, ಹಿಂಗ ಹಿಂದ್ ಬಾ. ಹಾ, ಈಗ ಚಂದ ಕಾಣಿಸ್ಲತ್ತಾವ, ಚಂದ ನಿಂದ್ರ. ಹ್ಞೂ, ಹಾ, ಈಗ ಚಂದ ಕಾಣಿಸ್ಲಕತ್ತಾವ ನೋಡ್, ಬಾರಿ ಕಾಣಿಸ್ಲತ್ತ.
ये गाइस को देख रही है।
ಎಣ್ಣಿ ಹೊಡೆದೈತೇನೋ, ಮುಖರೇ ತೋರ್ಸು.
ಎಣ್ಣೆ ಹೊಡೆದೈತ್ರಿ, ಎಲ್ಲ ಐತ್ರಿ, ನಿಂಬಿಕಾಯಿ ಐತಿ, ಎಲ್ಲ ಐತ್ರಿ.
ದನ ಕಾಯೋನೆ ನಿನಗೆ ವಿಡಿಯೋ ಮಾಡಿ ಕಳ್ಸು ಅಂತಂದಿನಿ, ನೀ ಕಳಿಸ್ಲಿಲ್ಲಲ್ಲ. ಮುತ್ತೆ ಅಲ್ಲರ?
ಮತ್ತೆ ಅದಾಗ್ರಿ.
ಹ್ಮ್, ಅವ್ರೇನ್ ಮಾಡಕತ್ತಾರ?
ನಾವ್ ಅವ್ರ ಮುತ್ಯ ಮತ್ತೆ ಕಡೆ ಬಂದ ಶಾಣಪತಿ ಅಲ್ಲೇ ಅನ್ರಿ, ನಿಂಬೆ ತೋಟದಾಗ್ರಿ.
ಹೌದು, ಏನ್ ನಿಂಬಿಕಾಯಿ ಎಲ್ಲತ್ತಾರ?
ನಿಂಬಿಕಾಯಿ ಐತ್ರಿ, ಸೈಕೋ ಈಗ ಹಾಕೊಂಡ್ ನೋಡ್ರಿ ಗಾಡ್ಯಾಗ.
ಹಾಯ್ಕೊಂಡೆ ಹೊಂಟ್ರಿ. ನೀ ನೀ ಪಾಪು ಇದ್ದು ನೀ ಎಲ್ಲಿರ್ತಿ ಅಲ್ಲಿ ಕೆಲಸ ಕಂಪ್ಲೀಟ್ ಆಗಲಿಲ್ಲ ಅಂದ್ರೆ ಹ್ಯಾಂಗ ಇನ್ನು ಅವನದು ಅದು ಕೆಲಸ ಕಂಪ್ಲೀಟ್ ಆಗ್ಬೇಕದು. ನೋಡ್ರಿ ಈಗ ಪಾಪ ಸಂತೋಣ ಇದ್ರಾಗಿನ ಗಾಡ್ಯಾಗಿನ ಇಳಿದು ಕೈದು ಗಿಡ ಬಿದ್ದದ್ ಕಾಣಿಸ್ತದ, ಎತ್ತಿಡ್ಲತ್ತನ್. ರೈತರ ಕಷ್ಟ ನೋಡ್ರಿ, ರೈತರಿಗೆ ಗೊತ್ತಿರ್ತದ ನೋಡ್ರಿ. ಈಗ ಪಾಪ ಅವನಿಗೆ ಮೊದ್ಲೇ ಆರಾಮಿಲ್ಲ.
ನೋಡ್ಕ.
ಏ ಇರ್ಲಿ ಬಿಡು, ನಿನಗೆ ಆರಾಮಿಲ್ಲ ಅವೆಲ್ಲ ಯಾಕೆ ಮಾಡಕತ್ತಿ, ಸುಮ್ ಮನಿಗೆ ಹೋಗು. ಈಗ ಒಂದು ಆಪ್ರೇಷನ್ ಅದ, ಒಂದು ಬುಧವಾರ ದಿನ ಆಪ್ರೇಷನ್ ಅದಾರ ಒಂದು ಹಾಟಿಂದು.
ಏನಾಗ್ಯದ ಮಾಮದು?
ಅವನಿಗೆ ಆರಾಮಿರಲ್ಲಾಗ್ಯ, ಸ್ವಲ್ಪ ದಮ್ಮದು ಬರ್ಲತ್ತದಂತ. ಏ ಸಂತು ಇರ್ಲಿ ಬಿಡು, ಸೈಡಿಗೆ ಅದು ಮನಾರ ಆಗ್ಯದಲ್ ತೋ, ಹೋಗಿರ್ಲಕ್ಕ.
ಹಾ ಹಾ.
ಪಾಪ ಅದಕ್ಕೆ ಆರಾಮಿಲ್ಲ. ಭಾಳ ಒಳ್ಳೆ ಹುಡುಗ ನಾವು ಗೊತ್ತದ, ಇಟ್ಟ ಮರ್ಯಾದಿಲ್ಲ ಮಾತಾಡ್ತಾನ. ನೋಡಮ್, ನಾವೂ ಬರ್ತೀವಿ ಜಲ್ದಿ. ಯಾವಾಗ ಬರ್ತೀವ ಊರಿಗೆ ಬಂದು ಹೋಗ್ತೀವಿ, ಒಂದ್ಸಲ ಊರಿಗೆ ಬರ್ತೀವಿ ನಾವು ಭೀ.
ಈಗ ಒಳಗ ಹೋಗಲ್ಲ ಏನು.
ನರ್ಸ್ ಅಲ್ಲಿ
ಊರಾಗಿನ ವಾತಾವರಣ ನೋಡ್ರಿ ಎಷ್ಟು ಚಂದ, ಎಷ್ಟು ಹಸರ, ಎಷ್ಟು ಚಂದ.
ಈಗ ಅವ್ನಿಗೆ ಕಲಿ ಮಾಡಿವಲ್ಲ ವರ್ಷ.
ನಾವು ನೋಡು ಸುಮ್ ಕೂತ್ ವಿಡಿಯೋ ಮಾಡಕತ್ತಿ ನೋಡಪ್ಪ. ನೀವು ಇಷ್ಟು ಕಷ್ಟ ಪಡ್ಲತ್ತೀರಿ ನಮ್ಮ ಹೊಲದಾಗ. Thank you ಅಪ್ಪ, thank you so much.
ಹಾ.
ನಾ ಊರಿಗೆ ನಾ ಊರಿಗೆ ಬಂದಾಗ ನಾವು ಚಿಕನ್ ಮಟನ್ ಎಲ್ಲ ಮಾಡ್ತೀವಿ ನಮ್ಮದು ಹೊಲ್ದಾಗ.
यस you मैं तो क्या है,
ಅದೇ ಬರ್ತಾ ಬರ್ತಾ ಈ ಸಲ ಬರ್ತಾ ನೋಡಮ್ಮಿ. ನಿಮ್ಮ ಮಾಮ ಅಂದಾರ ಸ್ವಲ್ಪ ಕೆಲ್ಸದ ಹೋಗ್ಬರಮ್ನು ಅಂದಾರ.
एक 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 मिनट दे दूंगा दूंगा।
ನೋಡಮ್ ಇನ್ನೊಂದು ತಿಂಗಳಿಲ್ಲ ಎರಡು ತಿಂಗಳು ಬಿಟ್ಟು ಬರ್ತೀವಿ. ನೀನ್ ಎತ್ತ ಭಾರಿ ಕಾಣಿಸ್ಲತ್ತಾವೋ.
दे रहा हूँ दे रहा हूँ।
ಅದೇ ಹೇಳತ್ತೀರಿ ನೀನ್ ಅಂಟಿ ಹೇಳಕತ್ತೀರಪ್ಪ, ಅವನಿಗೆ ಬಿಟ್ಟು ಎತ್ತ ಯಾರ ಬಲ್ನು ಹೋಗಲ್ಲ, ಯಾರಿಗೂ ಮುಟ್ಕೊಡಲ್ಲ ಅತ್ ಕೇಸಿನ ನಿಮ್ಮ ಮಾಮ ಫ್ರೆಂಡ್ಶಿಪ್ ಮಾಡಕತ್ತಾರ ಅಂತ ಹೇಳಕತ್ತಿದ್ರು.
तू खाया सच्ची में खाया मैंने नहीं नहीं
ಗೆಳತನ ನಿನ್ ಎತ್ಗೋ ಜೊತೆ ಗೆಳತನ ಮಾಡಕತ್ತಾರ ನಮ್ಮ ಮಾಮ.
देख रहा तू खाया हुआ है ना।
ಹೇಗಪ್ಪ ಏನಪ್ಪ?
ಆಯ್ತ್ ಆಯ್ತ್ ಅಂದ್ರೆ ಆಕಿ ಒಯ್ ಚೀಲ ಎಸವ ಹಚ್ಚಿ ರೋಡ್ ಮೇಲೆ.
ಯಾಕಲ್ಲ ಯಾಕಲ್ಲ ಚೀಲ ಇಳಿಸ್ನಿ, ಚೀಲ ಇಳಿಸು. ನೀ ಆರಾಮಿರು ನೋಡು, ಜಾಸ್ತಿ ವಜ್ಜಿ ಎತ್ತಕ್ ಹೋಗ್ಬೇಡ ನೋಡೇನು. ನೋಡ್ರಿ ಈಗ ಪಾಲಕ್ ಬಂತು. ನೀನ್ ಪಾಲಕ್ ಉಣೋರು ಪಾಲಕ್ ಉಣ್ತೀನಿ ಪಾಲಕ್ ಉಣ್ತೀನಿ ಅಂದ್ರೆ ಸಂತೋಷ. ನೀನ್ ಪಾಲಕ್ ಸಿಗ್ಲಿಲ್ಲ, ನೀನ್ ಅವೈಲೇಬಲ್ ಇದ್ದಿದ್ದಿಲ್ಲ, ಎಲ್ಲಿ ಸಿಗ್ಲಿಲ್ಲ. ಇವತ್ತು ಅವ್ರ ಆಫೀಸ್ಗೆ ಹೋಗ್ಯಾರ, ಇದು ಪಾಲಕ್ ಸಿಗ್ಲಕತ್ತದ ನೋಡ್ರಿ. ಈಗ ಈಗ ಪಾಲಕ್ ಸಾರು ಮಾಡ್ಲತ್ತೀನಿ, ಒಂದಿಷ್ಟು ಬದ್ನಿಕಾಯಿ ಭರ್ತಾ, ಒಂದ್ ಜರ ಚಪಾತಿ ಮತ್ತ ರೈಸ್. ಈಗ ಆಲ್ರೆಡಿ ಬ್ಯಾಳಿ ಕುದ್ದಿತ್ತು, ಈಗ ಮತ್ತೆ ವಾಪಸ್ ಪಾಲಕ್ ಹಾಕಿ ಇನ್ನೊಂದ್ ಎರಡು ಸೀಟಿ ಮಾಡ್ಕೊತೀನಿ. ಅದಕ್ಕೆ ಮೆಣಸಿನ್ಕಾಯಿ ಪಾಲಕ ಹಾಕಿ ಈಗ ಪಟ ಪಟ ರೆಡಿ ಮಾಡ್ಕೊಂಬ ಅಡಿಗೆ. ಅರ್ಧಕ್ಕೆ ನಿಂತದ್ ಮತ್ ನಮ್ ಕೆಲಸ ನಮ್ದು ಹೆಂಗಿರ್ತದ ಗೊತ್ತ್ರಿ, ಏನಾರೇ ಒಂದ್ ಏನಾರೇ ನೊಣ ಚೀನ ಚೀನ್ತದ ನೋಡ್ರಿ, ಏನಾಗ್ತದ ಗೊತ್ತಿಲ್ಲ. ಮತ್ತೆ ಈಗ ಅರ್ಧಕ್ಕೆ ಬಿಟ್ಟಿ ಕೆಲಸ, ಅದಕ್ಕೆ ಇದು ಪೂರಾ ಮಾಡೇ ಬಿಡ್ತೀವಿ. ಏನೇ ಆಗಲ್ಲ, ಲಾಕ್ ಲಪಡ ಆಗಲ್ಲ ಇದು ಪಕ್ಕ ಕೆಲಸ ಮಾಡೇ ಬಿಡ್ತೀನಿ. ಸಂತೋಷ ಮನಿಗೆ ಬರತನ ನೀವೆಲ್ಲರೂ ಚಂದ ನೀಟಾಗಿ ಮನಿ ಶಿಸ್ತಾಗಿ ಮಾಡ್ರಿ ಅಂತ ಹೇಳಿ ಹೋಗ್ಯಾರ. ನನಗೂ ಜಿದ್ದು ಬಂದಂಗೆ ಆಗ್ಯಾರ, ಮಾಡೇ ತೀರ್ತೀನಿ ನಾನು.
ನೋಡು ಅದಕ್ಕೆ ಮಮ್ಮಿ ಪಾಲಕ್ ಸಾರು ಮಾಡತ್ತಾಳ.
ಈಗ ಮಸ್ತನತ್ ಈಗ ಬಿಸಿ ಬಿಸಿ ಪಾಲಕ್ ಸಾರ, ರೈಸ್, ಮತ್ತಂದ್ರ ಚಪಾತಿ, ಮತ್ತಂದ್ರ ಇದು ಈ ಕಡೆ ಡೆಲ್ಲಿ ಸೈಡ್ ಏನ್ ಬೆಂಗನ್ಕಾಯಿ ಚೌಕ ಅಂತಾರ ಅದು ಮಾಡತ್ತೀನಿ. ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಾಕೊಂಡಿನಿ, ಬದ್ನಿಕಾಯಿ ಹಾಕೊಂಡಿನಿ. ಇದ್ರಾಗ ಸ್ವಲ್ಪ ಏನ್ ಹಾಕೋತೀನಿ ಈಗ ಅಂದ್ರೆ ಉಪ್ಪು, ಅರ್ಶಿಣ, ಇದು ಸಾರಿ ಉಪ್ಪು, ಖಾರದ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಮುಗುಚಿ ಬಿಡ್ಬೇಕು ನೋಡ್ರಿ. ಚೌಕ ರೆಡಿ ಆಗ್ಬಿಡ್ತದ ನೋಡ್ರಿ. ಇದು ನಾವು ಭರ್ತಾ ಅಂತೀವಲ್ಲ, ಈ ಕಡೆ ನಾವು ಚೌಕ ಅಂತಾರ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಏನು ಮಾಡ್ಲತ್, ಮಮ್ಮಿ ಏನು ಮಾಡ್ಲತ್ತಿದಿ?
ನಾ ಈಗ ಮಾಡಕತ್ತೀನಿ ಬದ್ನಿಕಾಯಿ ಭರ್ತಾ ಮಾಡಕತ್ತೀನಿ ನೋಡು.
ಹ್ಮ್
ಸೊ ಈಗ ಇಲ್ಲಿ ಬ್ಯಾಳಿ ಸಾರ ರೆಡಿ ಆಗ್ಯದ ಇಲ್ಲಿ ನೋಡಿಗ ಮಸ್ತನತ್ತೀಗ ಬ್ಯಾಳಿ ಸಾರೀಗ ರೆಡಿ ಆಗ್ಯದ ನೋಡ್ರಿ. ಪಾಲಕ್ ಸಾರು ಮಾಡೀನಿ, ಮತ್ತಂದ್ರೆ ರೈಸ್ ಮಾಡೀನಿ. ಈಗ ಚಪಾತಿ ಲಟಾಸ್ಕೊತೀನಿ ಪಾಲಕ್ ಸಾರು ಆಗಾನ.
ಅಪ್ಪ ಇವತ್ತರ ವೆರೈಟಿ
ಏನ್ ವೆರೈಟಿ ಸಿಂಪಲ್ ಆಗ್ಯದ. ಇಲ್ಲಿ ನೋಡ್ರಿ ಬದ್ನಿಕಾಯಿ ಭರ್ತಾ ಮಾಡಕತ್ತೀನಿ. ಅಂದ್ರೆ ನಾ ಬದ್ನಿಕಾಯಿ ತೊಗೊಂಡಿನಿ, ಟೊಮೆಟೊ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಕೊತ್ತಂಬರಿ ಮತ್ತು ಉಪ್ಪು ಮತ್ತಂದ್ರೆ ಖಾರದ ಪುಡಿ ತೊಗೊಂಡಿ ನೋಡ್ರಿ. ಇದಕ್ಕೆ ಏನ್ ಮಾಡ್ತೇವೆ ಹಿಂಗ್ ನೋಡಿ ಚಂದ ಮತ್ತೆ ಹಿಂಗ ಮಿಕ್ಸ್ ಮಾಡ್ಕೋತೀನಿ ರೀ.
ಮಿಕ್ಸ್.
ಇಷ್ಟು ಸಾರು ಅಲ್ರಿ. ಈಗ ಇದು ಪೂರಾ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಚಪಾತಿಗಲ್ಲಿ ಹಿಟ್ಟನ್ನು ಇಟ್ಕೊಂಡ್ಬಿಟ್ಟಿನಿ. ಈಗ ಬದ್ನಿಕಾಯಿ ಭರ್ತಾ ರೈಸ್ನು ಎಲ್ಲ ರೆಡಿ ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಭಾಂಡೆ ಇಟ್ಟಿನಿ, ಬಡ ಬಡ ಭಾಂಡೆ ತಿಕ್ಕೋತೀನಿ. ಮತ್ತಂದ್ರೆ ಈಗ ಕಸ ಗುಡಿಸ್ಕೋದೆ ಇಷ್ಟು. ಈಗ ಬಡ ಬಡ ಕಸನೂ ಗುಡಿಸ್ಕೊಂಬರ್ತೀನಿ. ಇಲ್ಲಿ ಗರ್ಮಿ ನೋಡ್ರಿ, ದಿಲ್ಲಿ ಗರ್ಮಿ ಹೆಂಗದ. ನಾನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಭಾಂಡೆ ತಿಕ್ಕೊಂಡು ಕಸ ಗುಡಿಸ್ಕೊಂಡು ಚಪಾತಿ ಮಾಡ್ಕೊಂಡು ಸ್ನಾನ ಮಾಡ್ಕೋತೀನಿ ರೀ. ಆಮ್ಯಾಗ ಉಳ್ಕಿದ್ ಮತ್ತಿನ್ನ ಕೆಲಸ ಮಾಡ್ತೀನಿ. ಯಾಕಂದ್ರೆ ಒಂದೇ ಸಲಕ್ಕಂದ್ರೆ ನನ್ನ ಕೈ ನಿಂತಾಗಲ್ಲ, ಅವಾಗ ಹಿಡಿದು ಮಾಡ್ಲತ್ತೀನಿ. ನೀವೆಲ್ಲರೂ ಅಂತೀರಿ ಕೈ ಬೇನೆ ಅನ್ತದ, ಕೈ ಬರೀ ಬಾರ್ ಬಾರ್ ಬಿಡೋದಾಗ ಅದೇ ಹೇಳ್ತಿಯಲ್ಲ ಅಂತ ಕೇಸಿಂದ್ರ ಯಾರ ಥರ ಸೋರಿಗೆ ಗೊತ್ತಿರ್ತದೆ ರೀ. ಸುಮ್ಮನೆ ಬಂದು ಕೇಸಿಂದ್ರ ಕಮೆಂಟ್ ಪ್ಲೀಸ್ ಯಾರು ಹಾಕಕ್ಕೆ ಹೋಗ್ಬೇಡ್ರಿ. ಭಾಳ ಇದರ ನಿಂತ ಹೇಳಕತ್ತೀನಿ. ಫಸ್ಟ್ ಕೆಲಸ ಮಾಡ್ಕೋತೀನಿ, ಆಮೇಲೆ ಮಾತಾಡ್ತೀನಿ. ನೋಡ್ರಿ ಈಗ ನಮ್ದೆಲ್ಲ ಅಡ್ಗೆ ರೆಡಿ ಆಗ್ಯದ. ಮಸ್ತನತ ಪಾಲಕ್ ಸಾರು ರೆಡಿ ಆಗ್ಯದ, ಬಿಸಿ ಚಪಾತಿ ರೆಡಿ ಮಾಡೀನಿ. ಮತ್ತಂದ್ರೆ ಬದ್ನಿಕಾಯಿ ಭರ್ತಾ ರೊಟ್ಟಿ, ಮತ್ತಂದ್ರೆ ರೈಸ್ ನೀರೆಲ್ಲ ಇಟ್ಕೊಂಡಿನಿ. ಇಲ್ಲ ಮಣದವ್ರನ್ನು ಕೂತಾರ ನೋಡ್ರಿ. ಪಾಪಣ್ಣ ಆಮ್ಯಾಗ ಬರ್ತೀನಲ್ಲತ್ತನ ಈಗ ಅಣದವ್ರಿಗೆ ತಗೋಲಕತ್ತೀನಿ. ಈಗ ಎಲ್ಲ ಊಟ ರೆಡಿ ಆಗ್ಯದ, ಬರೀ ಎಲ್ಲರೂ ಊಟ ಮಾಡಮ್. ಈಗ ನಮ್ಮ ಅಣದವ್ರು ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ.
ये तो मैं देखो, ये तुम्हारे रूम कच्चा है।
ಆ ಬಾಕ್ಸ್ ಎತ್ತಾನ ನೋಡ್ತೀನಿ. ಜಾಮೆಟ್ರಿ ಬಾಕ್ಸ್ ಎಲ್ಲಿ ಒಕ್ಕಟ್ಟನೇನು ಹುಡ್ಕ್ಯಾಲಕತ್ತಾನ, ಸಿಗಲಾಗ್ಯದ. ಇವ ರೆಡಿಯಾಗಿ ಕೂತಾನ.
मैट्री मैट्री।
ಈಗ ಅನ್ಕತ್ತಾನ ಇದು ತಗೋ, ಈಗ ಇದು ಯೂಸ್ ಮಾಡು ಅನ್ಕತ್ತಾನ. ಇದು ನಾ ಈಗ ಕರ್ಲಿಗೆ ಬರ್ತೀನಲ್ಲ, ಹೊಸದು ಕೊಡಿಸ್ತೀನಿ ಅಂತ. ಹಿಡಿ ಹಿಡಿ, ಈಗ ಇದು ಯೂಸ್ ಮಾಡು ಇಲ್ತಾ.
अच्छा, इसको दो दो नए नए दिलाए थे, दो दो।
ಹೌದು,
अच्छा, दिलाए नहीं थे मम्मी ने उस दिन।
ಈಗ ಇರ್ಲಕ್ ಹೋಗ್ರಿ ಟ್ಯೂಷನ್ಗೆ ಹೋಗ್ರಿ. ಈಗ ನೀವು ಒಂದ್ ಕಡೆಗೆ ಹೋಗ್ರಿ. ಏನು ಹೇಳ್ತೀನಿ ಬಿಡುದು, ಏನು ಹೇಳ್ತೀನಿ, ಚಾವ್ ಮಾಡಬೇಡ ನೋಡು.
ನೀರೇಂದ್ರೆ ಕೊಡು ಸಣ್ಣ ಬೇಕು.
ಯಾಕ ಎಸ್ ಬೇಕು ನಿನಗ?
ಬರೀ ಒಂದು ಸಣ್ಣದು, ಬರೀ ಒಂದು ಸಣ್ಣ.
ಬೇಡ ಬೇಡ, ಸಾಕಾಸ್ ಮನ ಮನಾರದಲ್ಲಿ ಬೇಡ ಹೋಗು.
ಅರೆ ಬರೀ ಸಣ್ಣ ಒಂದು ಬೇಕು.
ಬಿಲ್ ನೀ ಜರ ನಿಂದ್ರ, ನೀ ನಿಂದ ಭಾಳ ನಡ್ದದ ನೀನ್. ಈಗ ನಾ ಎದ್ದೆ ನಿಂದಿರ್ಬೇಕಾತ, ಜರ ನಿಂದಿರ್. ಈಗ ಅವನ ಬಲ್ ನೋಡ್ರಿ, ಎಷ್ಟು ರಬ್ಬಲ್ ಅವ ನೋಡ್ರಿ ಅವನ ಬಲ್ಗ. ಬರೇ ರಬ್ಬಲ್ ಬರೇ ರಬ್ಬಲ್. ನಾವು ಒಂದೊಂದು ಬಾಕ್ಸ್ ಪೆನ್ಸಿಲ್ ತರ್ತೀವ್ರಿ ಅವನಿಗೆ. ಆ ಒಂದೊಂದು ಬಾಕ್ಸ್ನಾಗ ನೋಡ್ರಿ ಈಗ ಎಷ್ಟವ.
ಮೈ ಮೈ ರೇಸರ್ ಕಲೆಕ್ಷನ್.
ಈಗ ಮತ್ತಿನ್ನ ಮತ್ತೆ ಎರಡು ತಗೊಂಡು ಹೋಗ್ಲಕತ್ತ ನೋಡ್ರಿ. ಈಗ ನಿನ್ ಬ್ಯಾಗ್ನಾಗ್ನು ಅದಲ್ಲ.
ಎರಡಿಲ್ಲ, ಒಂದು. ಇಲ್ಲ.
ನೀ ನಿಮ್ಮ ಮನಿಗೆ ಬಾ ಬೇಟ, ನಿನ್ಗೆ ಅವಾಗ. ಏ ಏ ಒಂದ್ ಸೈಡಾಗ ಹೋರ್ ನೋಡಿ ಇಬ್ರು. ಏನ್ ಹೇಳ್ತೀನಿ, ಚಾವ್ ಮಾಡ್ಬೇಡ ನೋಡ್ರಿ.
ಬಾಯ್ ಬಾಯ್.
ಬಾಯ್. ನೋಡ್ರಿ ಊರಾಗ ಇಲ್ಲಿ ಏನೋ ಕುಂಬಳಕಾಯಿ ಎಲ್ಲ ಕಡ್ದ್ ಕೇಸಿಂದ ಪ್ಲಾಸ್ಟಿಕ್ದಾಗ ಹಾಕಿಟ್ಟಾರ ನಮ್ಮ ಮಾಮವ್ರು ನೋಡ್ರಿ. ನನಗೋಸ್ಕರ ಎಷ್ಟು ಚಂದ ವಿಡಿಯೋ ಮಾಡ್ಕೇಸಿಂದ ಕಳ್ಸ್ಯಾರ ನೋಡ್ರಿ. ಈಗ ಸಂತೋಣನ ಪಾಪು ನೋಡ್ರಿ ಇಲ್ಲಿ ಹೊಲದಾಗ ಏನಂತಾರ ಉಳ್ಳಾಗಡ್ಡಿ ಎಲ್ಲ ಎಲ್ಲ ಸಾಫ್ ಮಾಡಕತ್ತೀರಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ಕೊಳತೋಗಿ ಈಗ ಮಳಿ ಒಂದು ಬೀಳ್ಸ್ಲತ್ತದಲ್ರಿ. ಇಷ್ಟು ದಿನ ಬಿಸಿಲಿತ್ತು, ಈಗ ಮಳಿ ಒಂದು ಹೊಂಟದ. ಹಂಗನ್ ಕೇಸ ಅರ್ಧ ಕೆಟ್ಟವಂತ ಅರ್ಧ ಚಂದದ ಅಂತ. ರೈತರಿಗೆ ನೋಡ್ರಿ ಒಂದೊಂದ್ಸಲ ಲಾಭ ರೀ, ಒಂದೊಂದ್ಸಲ ಲುಕ್ಸಾನ್ ಅದ ನೋಡ್ರಿ. ನಮ್ಮ ಅತ್ತಿ ಮತ್ತಂದ್ರೆ ಸಂತೋಷ್ ಅವರು ಅತ್ತಿ ಹೆರ ನೋಡ್ರಿ, ಸಂತೋಷ್ ಅವ್ರ ಮಾಮ ಅವ್ರ ವೈಫು ಇಬ್ರು ಕಲ್ತ್ ಕೇಸಿಂದ ನೋಡ್ರಿ ಎಲ್ಲ ಆರಿಸ್ಲಕತ್ತಾರ. ಉಳ್ಳಾಗಡ್ಡಿಗಳು ಎಲ್ಲ ಚಂದ ಚಂದ ಇದ್ವಿ, ಎಲ್ಲ ಚೀಲ ತುಂಬ ತುಂಬ ಕೇಸಿಂದ ಮಾರ್ಕೆಟಿಗೆ ಹಾಕ್ಬೇಕಂತಲ್ಲಕತ್ತಾರ ನೋಡ್ರಿ.
ಇದು ವಿಡಿಯೋ ಏನದ ಅಲ್ರಿ, ನಮ್ಮ ಮಾಮವ್ರು ಮಾಡಿ ಕಳ್ಸ್ಯಾರ ನೋಡ್ರಿ. ಅವ್ರು ಯಾವಾಗ ಭೀ ನನಗೆ ಭಾಳ ಸಪೋರ್ಟಾಗಿ, ಅಂದ್ರೆ ಹಿಂಗೆ ನನಗೆ ಅವ್ರು ಸೊಸೆ ಅಂತ ತಿಳ್ಕೊ ನಂಗೆ ಮಗಳ ಥರ ಟ್ರೀಟ್ ಮಾಡ್ತಾವ್ರು. ಏನಿದ್ದರೂ ನನಗೆಲ್ಲ ವಿಡಿಯೋ ಮಾಡಿ ಕಳ್ಸೋದು, ಎಲ್ಲ ಮಾಡೋದು, ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ, ಲೈಫ್ನಾಗ ಮುಂದೆ ಬರ್ರಿ. ಅವ್ರಿಗೆ ಭಾಳ ಖುಷಿ. ಅಂದ್ರೆ ಅವ್ರು ಏನಂತಾರೆ, ಬ್ಯುಸಿಯಾಗಿರು, ಟೆನ್ಷನ್ ತೊಗೋಬೇಡ, ಮಂದಿ ಮಾತು ಕೇಳಕ್ಕೆ ಹೋಗಬೇಡ, ಹಂಗೆ ಹಿಂಗೆ ಅವ್ರು ನಂಗೆ ಭಾಳ ಒಳ್ಳೆ ರೀತಿಲೇ ಮಾತಾಡ್ತಾರೆ ನೋಡ್ರಿ ಯಾವಾಗ ಭೀ. ಊರಾಗ ಏನರೇ ಪೂಜೆ ಐತಿ ಏನಿತ್ತಲ್ರಿ, ಅಲ್ಲಿ ವೀರಭದ್ರೇಶ್ವರ ಗುಡಿಯಾಗ್ರಿ, ಅಲ್ಲಿ ಕಾಳಮ್ಮ ಗುಡಿಯಾಗ ಅಲ್ಲಿ ಎಲ್ಲಿ ಭೀ ಏನು ಭೀ ಪಾಲ್ಕಿದು ಹೊಲತ್ತಿರ್ತಲ್ರಿ, ಎಲ್ಲ ವಿಡಿಯೋ ಮಾಡಿ ಕಳಿಸ್ತಾರೆ ನೋಡ್ರಿ ನನಗೆ ಅವ್ರು. ಈಗಂದ್ರೆ ಇಲ್ಲೆಲ್ಲ ಉಳ್ಳಾಗಡ್ಡಿ ಎಲ್ಲ ತುಂಬ್ಲತ್ತಾರ ಇಲ್ಲಿ ರೂಮ್ನಾಗ, ಎಲ್ಲ ಚೀಲ ಹಾಕಾಕ ಇಡ್ಲಕತ್ತಾರ. ಮತ್ತು ಇವಕ್ಕೆಲ್ಲ ಆಮ್ಯಾಗ ತೊಗೊಂಡು ಹೋಗ್ತಾರಂತ ನೋಡ್ರಿ. ಆದ್ರೆ ಅಲ್ಲಿ ಅಷ್ಟು ಉಳ್ಳಾಗಡ್ಡಿ ಅವ ರೀ, ಇಲ್ಲಾಂದ್ರೆ ನಾವು ಖರೀದಿ ತೊಗೊಂಡು ತಿನ್ಬೇಕು ನೋಡ್ರಿ. ಆದ್ರೆ ಏನು ಮೇಡಮ್, ಬಂದಿದ್ದಕ್ಕೆ ಬಾ ಅನ್ಬೇಕು, ಹೌದಿಲ್ಲ? ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಚೆಲ್ಯಾರ ನೋಡ್ರಿ. ಈಗ ಒಂದು ಬಕೆಟಿಗೆ ಬಟ್ಟೆ ಅವ, ಇವಿಸು ಬಡ ಬಡ ಬಟ್ಟೆ ಒಕ್ಕೋತೀನಿ ನೋಡ್ರಿ ನಾ ಈಗ. ಇವ್ಸ್ ಬಾಂಡೆ ವಿಸ್ ಬಾಂಡೆ ತೊಳ್ಕೊತೀನಿ. ಈಗ ನಮ್ಮ ಅಣ್ಣದವ್ರು ಈಗ ಇಬ್ರು ಹೋಗ್ಯಾರ ಟ್ಯೂಷನ್ಗೆ. ಈ ಕಡೆಯಿಂದ ಎಲ್ಲ ಚಂದ ಸಾಪ್ ಆಗ್ಯದ. ಹೊರಗಿನ ಮೌಸಮ್ ನೋಡ್ರಿ ಎಷ್ಟು ಚಂದ ಆಗ್ಯದ ಈಗ. ಈಗಿನ ಟೈಮ್ ಆರು ಆಗ್ಲಕತ್ತ, ಎಷ್ಟು ಚಂದ ಆಗ್ಯದ ನೋಡ್ರಿ ಮೌಸಮ್, ಚಂದ ಕಾಣಿಸ್ಲತ್ತದಲ್ಲ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಬಟ್ಟೆ ಒಗ್ಲಿತ. ಅಲ್ಲಿನ ಉಳ್ದವ, ಇಲ್ಲಿ ಅವ, ಅಲ್ಲಿ ಮಮ್ಮಿ ಒಗ್ದಾರ ಇಲ್ಲ ಮಮ್ಮಿ.
ಜರ ತಿಕ್ಕ ಬಟ್ಟಿ ಭಾಳ ಇದ್ದೀವಿ ರೀ. ಅಣ್ದವ್ರು ಟ್ಯೂಷನ್ಗೆ ಹೋದಾಗ ಹಿಡಿದು ಭಾಂಡೆ ತಿಕ್ಕೊಂಡ. ಆಮ್ಯಾಗ ನಮ್ಮ ಅತ್ತೆ ಫೋನ್ ಮಾಡಿದ್ರು. ನಮ್ಮ ಅತ್ತೆ ನಮ್ಮ ಮಾಮ ಜೊತೆ ಮಾತಾಡತ್ತಿದ್ದ, ಹೊಲ್ದಾಗ ಏನೋ ಎಲ್ಲ ಬೀಜ, ಇದು ಮೆಣ್ಸಿನ್ಕಾಯಿ ಬೀಜ ಅದು ಎಲ್ಲ ಹಚ್ಚದತ್ತ. ಸೊ ಮಾತಾಡ್ಕೊತ ಕುಂತಿದ್ವಿ. ಮತ್ತು ಬಟ್ಟಿ ಒಕ್ಕೋತ್ ಕೂತಿದ. ಈಗ ಅಣ್ದವ್ರು ಬಂದಾರ ನೋಡ್ರಿ. ಈ ಬಡ ಬಡ ಇಷ್ಟು ಬಟ್ಟೆ ಹಿಂಡಿ ಉಳ್ಕಿದ ಕೆಲಸ ಮಾಡ್ಕೋಬೇಕು ನೋಡ್ರಿ ನಾ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿದಿಗೆ ಬಟ್ಟೆ ಒಗೆದಾಯ್ತು. ಈಗ ಮಮ್ಮಿ ಮನಿ ಸಾಫ್ ಮಾಡತ್ತೆ, ಕ್ಲೀನ್.
ಮನಿ ಒರ್ಸಕತ್ತಿ ನೋಡ.
ಅದೇ.
ಈಗ ನೋಡ್ರಿ ನಾ ಚಾ ಮಾಡ್ಲಕತ್ತೀನಿ. ಯಾಕಂದ್ರೆ ಮತ್ತೆ ನನಗೆ ಒಂದು ಸ್ವಲ್ಪ ತಲೆ ಸಿಡ್ದಂಗೆ ಆಗ್ಲಕತ್ತದ, ಸ್ವಲ್ಪ ಮತ್ತೆ ಲೋ ಲೋ ಫೀಲ್ ಮಾಡತ್ತೀನಿ. ಬಟ್ ಬೇಡ, ಎನರ್ಜಿ ಆಗಿರ್ಬೇಕಂತ ನನಗೆ ನಾನು ಪ್ರಣ ಕಟ್ಟೀನಿ ರೀ, ಪ್ರಣ ಅಂತಾರಲ್ಲ, ಸೊ ಹಂಗೆ ಸ್ವಲ್ಪ ಚಾ ಇಟ್ಟೀನಿ. ಅದ್ರಾಗ ಇದ್ರಾಗ ಹಾಕಿ ಚಂದ ಕುಟ್ಕೇಸಿಂದ್ರ ಚಾ ಇಟ್ಟೀನಿ. ನಾ ಈಗ ಹೋಗ್ಕೇಸಿಂದ್ರ ಹಾಲು ತೊಗೊಂಬಂದ. ನಾ ಮಳೆ ಒಂದು ಚಿಟಿ ಚಿಟಿ ಹೊಂಟಿತ್ತಲ್ಲ, ನಾ ತಳಗೆಲ್ಲ ಜಾಸ್ತಿ ಹೋಗಂಗೆ ಇಲ್ರಿ. ಮತ್ತಂದ್ರೆ ನನಗೋಸ್ಕರ ಇದು ತೊಗೊಂಬಂದ ನೋಡ್ರಿ. ಈಗ ನಮಗ್ ಪಾರಿ ತೊಗೊಂಬಂದನ. ಈಗ ಬಡ ಬಡ ಅವರಿಬ್ರು ಅಂದ್ರೆ ಆರತಿ ಭಾಬಿ ಮನೆಗೆ ಹೋಗಿರಲ್ಲ, ಹೋಗಿ ಚೋಲೆ ಭಟೂರೆ ತಿನ್ಬಂದಾರ. ಆಕಿ ಚೋಲೆ ಭಟೂರೆ ಮಾಡ್ಯಾಳ ಅಂತ. ಸೊ ಅವ್ರಿಬ್ಬರಿಗೆ ಕರೆದಿರಕ್ಕೆ ನಂಗೆ ಕರೆದ್ರು, ನಾನೇ ಹೋಗ್ಲಿಲ್ಲ. ಎಲ್ಲಿ ಹೋಗ್ಲಿ ಅಂತ ಕೇಸಿಂದ್ರ ನಾನೇ ಹೋಗ್ಲಿಲ್ಲ. ಅಣ್ಣದವ್ರು ಇಬ್ರು ಹೋಗಿರು. ಈಗ ಚಾ ಇಟ್ಟೀನಿ. ಅವ್ರು ನೋಡ್ರಿ ಅಲ್ಲಿ ಫೋನ್ ನೋಡ್ಕೊತ ಕುಂತಾರ, ತೋರಿಸ್ತೀನಿ ಇಂದರ ಅವ್ರಿಬ್ಬರಿಗೂ. ನಾನು ನೋಡ್ರಿ ಈಗ ಇದಿಷ್ಟು ಈಗ ಚಾ ಕುಡಿತೀನಿ. ದಿಲ್ಲಿದಾಗ ಇಷ್ಟು ಗರ್ಮಿ ಅದ ಅಂದ್ರೆ ನೋಡಿ ಕೂಲರ್ ಮುಂದೆ ಕುಂತೀನಿ ರೀ, ಅಂದ್ರೆ ಭೀ ಇಷ್ಟು ಧಗ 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 ಅಲ್ಲತ್ತ. ಕೈ ಕಾಲು ಮುಖ ತೊಗೊಂಡೇನು ಎಲ್ಲ ಮಾಡೀನಿ, ಅಂದ್ರೆ ಭೀ ಇಷ್ಟು ಧಗಾಸಕತ್ತದ. ಅಂದ್ರೆ ಭೀ ಚಾ ಕುಡ್ಲಿಕತ್ತೀನಿ ನಾ, ಯಾಕಂದ್ರೆ ತಲೆ ಬ್ಯಾನಿ ಅಲ್ಲತ್ತದ ನನಗೆ. ನಾನು ನೋಡ್ರಿ ಈಗ ಜೋಳದ ರೊಟ್ಟಿ ಮಾಡ್ಕೋಬೇಕಲ್ಲಕತ್ತೀನಿ. ಒಂದಿಷ್ಟು ತತ್ತಿ ಕುದಿಸ್ಕೊಂಡ್ಬಿಡ್ತೀನಿ. ಈಗ ಅನ್ನ ಸಾರು ಹೆಂಗೆ ಅದ, ಬತ್ತೇನು ಮಾಡಕ್ಕೆ ಜಾಸ್ತಿ ಹೋಗಂಗಿಲ್ಲ. ಈಗ ನೀರು ಕುದಿಲಿತ್ತದ. ಈಗ ಬಡ ಬಡ ಈಗ ನಾನು ಹಿಟ್ಟು ನಾದ್ಕೋತ.
ಈಗ ನೋಡಿ ಗದಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾರ.
ಇದು ಪೂರಾ ಕಿಚನ್ ಒಂದು ಭಾಳ ಸಣ್ಣದದ, ಇಲ್ಲಿ ನಿಂತು ಮಾಡ್ತೀನಿ ರೀ. ಆ ವಿಡಿಯೋ ಮಾಡಕತ್ತಾನ ಅಂತ ಈ ಕಡೆ ಇದೀನಿ. ಈಗ ಬಡ ಬಡ ಇವಿಷ್ಟೀಗ ನಾ ರೊಟ್ಟಿ ಮಾಡ್ಕೋತೀನಿ. ಮತ್ತು ಈಗ ಅವ್ರ ಪಪ್ಪ ಬಂದ್ಬಿಡ್ತಾರೆ. ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ಬೇಕು. ಸುಸ್ತಾಗಿ ಬರ್ತಾರಲ್ರಿ ಎಲ್ಲರೂ. ಸೊ ಎಲ್ಲ ಮಾಡಿಡ್ಬೇಕಲ್ರಿ ಕೆಲಸಗಳು ಹೋದ್ರೆ. ಸೊ ಈಗ ಬಡ ಬಡ ಇದಿಷ್ಟಿಗೆ ರೊಟ್ಟಿ ಮಾಡ್ಕೋತೀನಿ. ತತ್ತಿ ಇಟ್ಕೇಸಿಂದ ಸ್ನಾನ ಮುಗಿಸ್ಕೊಂಡಂದ್ರೆ ಕೆಲಸ ಆಯಿತು. ಈಗ ನೀವು ಜಲ್ದಿ ಜಲ್ದಿ ಈಗ ಹೋಗ್ಕೇಸಿಂದ್ರ ಹೋಮ್ವರ್ಕ್ ಮಾಡಿಬಿಟ್ರಿ, ಜಲ್ದಿ ಕೆಲಸ ಮಾಡ್ಕೊ. ಈಗ ನೋಡ್ರಿ, ನಮ್ಮಿಬ್ರು ಅಣ್ಣದವ್ರು ಈಗ ಕೆಲಸ ಮಾಡತ್ತಾರ, ಓದ್ಕೋತ ಕುಂತಾರ. ನಾನು ಈಗ ಬಡ ಬಡ ಈಗ ರೊಟ್ಟಿ ಮಾಡ್ಕೋತೀನಿ ನೋಡ್ರಿ. ಏ ಚಿಕ್ಕೋಣ, ಏನು ಕೆಲಸ ಮಾಡತ್ತಿದ್ನಿ?
ಏರ್ ಪೊಲ್ಯೂಷನ್ ಮೇಲೆ ಲೈನ್ಸ್ ಮಾಡೀನಿ, ಯಾಕಂದ್ರ ಇವತ್ತು ನಾಳೆ ಭಾಳ ಗರ್ಮಿ ಆಲತ್ತದ.
ಹ್ಞೂ ಏ ಮಿಕ್ಕೋಣ, ನೀನು?
ನಾನು ಪತ್ರ ಬುಖಾರ್ ಕೆ ಲಿಯೆ ಈಗ, ಯಾಕಂದ್ರ ಮಳ್ಯಾಗ ಭಾಳ ಅದು ಜ್ವರ ಬರ್ತಾವ ಅದಕ್ಕೆ.
ಹ್ಞೂ ಹ್ಞೂ ಸರಿ ಸರಿ, ಮಾಡಿ ಮಾಡಿ. ನಾನು ಇಷ್ಟು ರೊಟ್ಟಿ ಆಗತ್ತಲ್ಲ, ನೀವು ಇಲ್ಲಿ ಎದ್ರಲ್ಲ ಬಸ್ತಾನಿನೇ ಮಾಡ್ತೀನಿ ನೋಡಿ. ಏನು ಹೇಳ್ತೀನಿ, ಕೇಸ್ಲತ್ತದಿಲ್ಲ?
ಹ್ಮ್ ಟೀಚರ್.
ಇಲ್ಲಿ ನೋಡ್ರಿ, ಈಗ ನಂದೀಗ ರೊಟ್ಟಿ ಮಾಡೋದು ನಡ್ದದ ನೋಡ್ರಿ. ಈಗ ಈ ಕಡೆ ಎರಡು ನಿಮಿಷ ಐತೆ ಬಂದೀನಿ, ಮತ್ತೆ ಮಾತಾಡ್ಲತ್ತೀರ ನೀವು. ನೀವು ನಿಂದ್ರ ಹೊಂಟೀನಿ, ನಿಂದ್ರ ನಿಂಬಲ್ಲೇ ಹೊಂಟೀನಿ. ಈಗ ನೋಡ್ರಿ, ನಂದೀಗ ಆಲ್ಮೋಸ್ಟ್ ಈಗ ಅಡುಗೆ ರೆಡಿ ಆಗ್ಯದ. ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಊಟ ಮಾಡೋ ಟೈಮ್ನಾಗ ಸಾರು ಗರಂ ಮಾಡ್ಕೊತೀನಿ. ಬದ್ನಿಕಾಯಿ ಬರ್ತದ. ಮತ್ತಂದ್ರೆ ರೈಸ್ ಈ ಹಂಚ್ ಮ್ಯಾಗೆ ಇಟ್ಟಿನಿ, ಗರಂ ಹಂಗೆ ಆಗಲಕ್ಕ ಸ್ವಲ್ಪ ಅಂತ. ಈಗ ತತ್ತಿ ಕುದ್ಸಕ್ನು ಇಟ್ಟಿನಿ. ಈಗ ನಾ ಹೋಗಿ ಬಡ ಬಡ ಸ್ನಾನ ಮುಗಿಸ್ಕೊಂಬರ್ತೀನಿ. ಈಗ ಅಡುಗೆ ಆಲ್ಮೋಸ್ಟ್ ಈಗ ರೆಡಿ ಆಗ್ಯದ. ನನ್ನ ಹಾಲತ್ ನೋಡ್ರಿ, ಈಗ ಪಸಿನ ನೋಡ್ರಿ, ಬಾರ್ ಬಾರ್ ಒರ್ಸ್ಕೊಲಕತ್ತೀನಿ, ಬಾರ್ ಬಾರ್ ಒರ್ಸ್ಕೊಲತ್ತೀನಿ, ಅಷ್ಟು ದಗ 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 ಆಲಕತ್ತದ. ಈಗ ಹೋಗಿ ಪಟ ಪಟ ಈಗ ನಾನು ಈಗ ಸ್ನಾನ ಮುಗಿಸ್ಕೊಂಬರ್ತೀನಿ ನೋಡ್ರಿ. ಈಗ ಸಂತೋಷ್ ಅವ್ರು ಭೀ ಈಗ ಬಂದರು. ಈಗ ಬಡ ಬಡ ಈಗ ನಾನು ಸ್ನಾನ ಮುಗಿಸ್ಕೊಂಬರ್ತೀನಿ. ನೀವು ತೋರ್ ಜಲ್ದಿ ಬಂದ್ರೆ ಸರ್ಪ್ರೈಸ್ ನನಗೂ ಒಂದು. ಕೆಲಸನೇ ಮಾಡ್ಲತ್ತಾರ ನೋಡ್ರಿ. ಮತ್ತೆ ತೋರಿಸ್ತೀನಿ ಅಂದ್ರಿ ನಾನು ನಿಮಗೆ. ನೋಡ್ರಿ, ಈಗ ನಮ್ಮ ಸಾಬರ್ನು ಬಂದರು, ಸ್ನಾನ ಮುಗಿಸ್ಕೊಂಡಾರ. ಈಗ ಅವ್ರು ನೋಡಿ ಮತ್ತೆ ವಾಪಸ್ ಕೆಲಸ ಮಾಡ್ಕೋತ ಕೂತಾರ. ಓ ಹಲೋ, ಇದೆ ಇಷ್ಟೇ ಇಷ್ಟೇ ನೋಡ್ಬೇಕ್ರಿ ಅವ್ನು. ಬರೀ ಬರೀ ಕೆಲಸ ಕೆಲಸ ಕೆಲಸ. ನೀವು ಅಂತೀರಿ ಅಣ್ಣ ಯಾರಿಗೋಸ್ಕರ ಕೆಲಸ ಮಾಡ್ತಾರೆ, ನಿಮಗೋಸ್ಕರನೇ ದುಡಿತಾರೆ. ಹೌದ್ರಿ, ನಮಗೋಸ್ಕರನೇ ದುಡಿತಾರ. ಆದ್ರೆ ಸ್ವಲ್ಪ ಫ್ಯಾಮ್ಲಿನೂ ಟೈಮ್ ಕೊಟ್ಟರೆ ಚಂದ ಅನ್ನಿಸ್ತದೆ, ಹೌದಿಲ್ಲ ಶ್ರೀ? ಹಾಂ, ಇವ್ರ ಅಣ್ಣದವ್ರು ಭೀ ಇನ್ನೂ ಓದೋದು ನಡ್ದ. ಈಗ ನಾ ಪಟ ಪಟ ಹೋಗಿ ನಾನು ಸ್ನಾನ ಮುಗಿಸ್ಕೊಂಬರ್ತೀನಿ ನೋಡ್ರಿ. ಈಗ ನಮ್ದೆಲ್ಲ ಅಡುಗೆ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ನಮ್ಮ ಫುಲ್ ಫ್ಯಾಮ್ಲಿಗೆ ಸಾಥ್ ಕುಂತೀವಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೀನಿ, ಮತ್ತಂದ್ರೆ ಪಾಲಕ್ ಸಾರ, ಮತ್ತಂದ್ರೆ ತತ್ತಿ ಕುದಿಸ್ಕೊಂಡಿನಿ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಬದ್ನಿಕಾಯಿ ಬರ್ತಾ ಎಲ್ಲ ಹಿಂಡಿ ಪಿಂಡಿ. ಏ ಏ ಅಲ್ಲಿ ಫ್ರಿಜ್ ಮ್ಯಾಗಿಂದವೆಲ್ಲ ಇಟ್ ಎತ್ಕೋ ಹಿಂಡಿ ಉಪ್ಪಿನಕಾಯಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ಮ. ನೋಡ್ರಿ, ಈಗ ನಮ್ಮದು ಊಟದು ಆಯಿತು. ವಾಪಸ್ಸೇ ನೋಡ್ರಿ, ಈಗ ಮಳೆ ಒಂದು ಬಂದಿತ್ತಲ್ರಿ, ಪೂರಾ ಕಸ ಕಸ. ಮತ್ತು ವಾಪಸ್ ಇವ ಮಾಡಿದ ಪೆನ್ಸಿಲ, ಮತ್ತಂದ್ರೆ ಇದು ಮಣ್ಣು ನೋಡ್ರಿ. ಇದು ವಾಪಸ್ ಈಗ ಮತ್ತು ನಾ ತುಂಬುತ್ತೀನಿ. ಇವು ಇಲ್ಲಿ ಭಾಂಡೆ ಅವ, ಇವು ಭಾಂಡೆನೂ ಇನ್ನೂ ತಿಕ್ಕಬೇಕು ನೋಡ್ರಿ. ಇಷ್ಟು ಬಟ್ಟಿ, ಒಂದು ಬಕೆಟ್ ಬಟ್ಟಿ ಒಗ್ದಿದ್ದು ನೋಡ್ರಿ ನಾ. ನೋಡ್ರಿ, ನಮ್ಮ ಸಾಬರಿಗೆ ಫುಲ್ ಅಂದ್ರೆ ಫುಲ್ ನಿದ್ದೆ ಹೊಂಟದ. ಪಾಪ ಬಕ್ಕು ಕೆಲಸ ಮಾಡಿ ದಣದನಲ್ಲ, ಅದಕ್ಕೋಸ್ಕರ ಬಕ್ಕು ನಿದ್ದೆ ಹೊಂಟದ. ನಮ್ದು ಈಗ ಊಟದು ಎಲ್ಲ ಶಿಸ್ತನತ್ತ ಎಲ್ಲ ಐತೆ ನೋಡ್ರಿ. ಊಟ ಹೆಂಗಿತ್ತು?
ಮಸ್ತ್ ಮಸ್ತ್ ಮಸ್ತ್.
ಏನೇನಿತ್ತು ಊಟದ?
ಪಾಲಕ್ ಸಾರ, ರೊಟ್ಟಿ, ತತ್ತಿ, ಅನ್ನ, ಬ್ಯಾಳಿ.
ಹಾಂ, ಅನ್ನ ಬ್ಯಾಳಿ ಭಾರಿ ಆಗಿತ್ತಿಲ್ಲ? ಹಾಂ, ಭಾರಿ ಆಗಿತ್ತಂತ ನೋಡ್ರಿ. ಇವನೇ ಅಂದನ್ರಿ ಮೊನ್ನೆ ಹಿಡಿದ್ರು ಆತ ನಂಗೆ ಪಾಲಕ್ ಸಾರು ಬೇಕು, ಪಾಲಕ್ ಸಾರು ಬೇಕು, ಪಾಲಕ್ ಸಾರು ಬೇಕಂತ ಕೇಸಿನ ಗಂಟ್ಲಾಗ ಏನ್ರ ಸಿಕ್ಕಿದ್ದದೇನು?
ತತ್ತಿ ಸಿಗುತ್ತೆ.
ಹೆಂಗತ್ತ ನೋಡಿ ತತ್ತಿ ಸಿಗ್ತದ ಗಂಟ್ಲಾಗ. ಸೊ ನಮ್ದೆಲ್ಲರದು ಊಟ ಗೀಟ ಎಲ್ಲ ಇತ್ತು, ಒಂದೆರಡು ಬಾಂಡೆವು ಆಮೇಲೆ ತೊಳ್ಕೊಂಡ್ಬಿಡ್ತೀನಿ. ಫುಲ್ ಸುಸ್ತಾಗಿ ನನಗೆ ಚಂತನ ಕೆಲಸ ಮಾಡಿ ಮಾಡಿ. ಏ ಸೊ ಈಗ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಇರ್ಲಿ ಅಂತ ಹೇಳ್ಕೋತ, ನಾವು ನಿಮ್ಮವ್ರು, ನೀವು ನಮ್ಮವರು.
ಹಾ ನಮ್ಮ
ಮತ್ತ ಏನೇನೋ ಹೇಳ್ಬೇಕಂತಿತ್ತು, ಬಟ್ ಎಲ್ಲರೂ ಅಲ್ಲತ್ತೀರಿ ಮಂದಿ ಮಾತಿಗೆ ತಲೆ ಖರಾಬ್ ಮಾಡ್ಕೋಬೇಡ್ರಿ ಅಂತ. ಏನ್ ಬರೇ ಕೈ ಬ್ಯಾನಿ ಕೈ ಬ್ಯಾನಿನೇ ಎಲ್ಲ ಕತ್ತೀರಿ, ಇಷ್ಟೆಲ್ಲ ತರ್ತೀರಿ, ಹಾಸ್ಪಿಟಲ್ ತೋರ್ಸಕ್ಕಾಗಲ್ಲ ಆಗ್ಯದ ಅಂತ ಕೇಳಕತ್ತಾರ. ಅದಕ್ಕೆ ಏನಾರ ದಯವಿಟ್ಟು ಹೇಳ್ತೀರಿ.
ಕೇಳ್ದವ್ರು ಬಂದ್ಕೆ ತೋರಿಸ್ಕೋರಿ.
ನಾರೇ ಏನಂದಿನಂದ್ರ ಈಗಂತೂ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಅದ. ಯಾಕಂದ್ರೆ ಚಿಕ್ಕು ಮಿಕ್ಕು ಈಗ ಮನ್ ಮನೆ ಅಡ್ಮಿಷನ್ ಮಾಡೀವಿ, ಎಲ್ಲ ಸಾಮಾನು ತೊಗೊಂಡೇವು, ಅದು ಇದು ಫ್ರಿಜ್, ವಾಷಿಂಗ್ ಮಷಿನ್ ಅದು ಇದು. ಸೊ ಎಲ್ಲ ನೋಡಿ ನಡಿಬೇಕಂತ ಹೌದಿ. ಸಂತೋಷ ಅಂತೂ ಅಂದಾರ
ಏನ್ ನೋಡೋದಿಲ್ಲ, ಯಾರ್ ಕೇ ಯಾರಿಗ್ ಅಟ್ಟು ಪ್ರಾಬ್ಲಮ್ ಇತ್ತಪ್ಪ.
ಅವ್ರ ಪ್ರೀತಿನಿಂದ ಅಂದವ್ರದ್ದು ಹೇಳತ್ತೀನಿ ನಾ.
ಠೀಕ್.
ಪ್ರೀತಿನಿಂದ ತಂದವ್ರಿಗೆ, ಕೆಟ್ಟದಾಗ ಅಂದವ್ರಿಗೆ ಅಂತ ತಲೆ ಕೆಡ ಮಾಡ್ಕೊಂಬೇಡ. ಸೊ ಪ್ರೀತಿನಿಂದ ಯಾರು ಮಾತಾಡ್ಯಾರ ಅವ್ರಿಗೆ.
ಇದು ಹೊಸ ಹೇರ್ ಸ್ಟೈಲ್ ಅದ ನೋಡ್ರಿ ನಂದು, ಕಮೆಂಟ್ ಮಾಡಿ.
ಸೊ ಹಾ ಈಗ ಸಂತೋಷ್ ಅವ್ರ ಸ್ಯಾಲ್ರಿ ಬಂದ್ ಬಳಕ ಒಂದೆರಡು ತಾರೀಕು ಅವ್ರ ಸ್ಯಾಲ್ರಿ ಬರ್ತದ. ಅವ್ರು ನಿನ್ನೆ ಹೋಗಮಂದ್ರು, ನಾನೇ ಶಟ್ಕೊಂಡ್ ಕೂತಿದ್ದ ವಲ್ ಅಂತ ಹೌದು. ಈಗ ಥೆರಪಿ ಟೆಸ್ಟ್ ಅದು ಮಾಡ್ಬೇಕಂದ್ರೆ ನಿಮ್ಗೆ ಗೊತ್ತಿದೆ, ಎಂಟ್ನೂರು ಹಿಡ್ಕೊಂಡು ಹಜಾರ್ ರೂಪಾಯಿ ತನಕ ಥೆರಪಿ ಟೆಸ್ಟಿಗೆ ಗೊತ್ತಾ ಹೌದು.
ಹ್ಮ್
ದಿಲ್ಲಿದಾಗ್ರಿ ಅದೇ ರೇಟ್ ಅದ, ನಮ್ಮ ಕಡೆ ಹೆಂಗದ ಅದು ನನಗೆ ಗೊತ್ತಿಲ್ಲ. ಹಂಗಂತ ಕೇಸಿಂದ್ರ ಒಂದ್ ಎರಡು ಮೂರು ಸಲರೇ ನಾ ಮಾಡಿಸ್ಕೋಬೇಕಾಗ್ತದ ಹೌದು. ಮೊದಲು ಮಾಡಿಸ್ಕೊ ಮೊದಲಂತೂ ನಾ ವಾರದಾಗ ಒಂದ್ಸಲ ಫಿಕ್ಸ್ ಇತ್ತು ನೋಡ್ರಿ ನಂದು. ಇಲ್ಲ ಸಂತನಗರದಾಗ ಇದ್ದಾಗ, ಅಲ್ಲ ಮನ್ಯಾಗ ಇದ್ದಾಗ ಈ ಕಡೆ ಈ ಕಡೆ ಬಿಟ್ಟು ಕುಂತ್ ಬಿಟ್ಟಿದ. ಸೊ ವಾಪಸ್ ಈಗಿನ ಟ್ರೀಟ್ಮೆಂಟ್ಗಳು ಭೀ ಸ್ಟಾರ್ಟ್ ಮಾಡ್ಬೇಕಂತದ. ಅದ ನಿಮ್ದೆಲ್ಲರದು ಪ್ರೀತಿ, ಸಪೋರ್ಟ್, ರೆಸ್ಪೆಕ್ಟ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಅದು ನಮ್ಮ ಫ್ಯಾಮ್ಲಿ ಮ್ಯಾಗ ಇರಲಿ, ನಿಮ್ಮ ಆಶೀರ್ವಾದ ಎಲ್ಲ ಇರಲಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಾಗ್ ಬಾಳ.
ಹ್ಮ್
ಯಾಕಂದ್ರೆ ನಾಲ್ಕು ದಿನದ ಜೀವನ ಅದ ಹೌದು.
ಹ್ಮ್
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು.